Hi, hello, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ನಾನು ಸಿಂಪಲಾಗಿ ಒಂದರಿಂದ ಐದು ಗ್ರಾಮ್ವರೆಗೂ ಸಿಂಪಲಾಗಿ ಡಿಸೈನ್ಸ್, ಇಯರಿಂಗ್ ಡಿಸೈನ್ಸ್ನ ಯಾವ ರೀತಿಯಾಗಿ ಮಾಡಿಸ್ಕೊಳ್ಬೋದು ಅಂತ ಬಿಟ್ಟು ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಯಾವ ರೀತಿಯಾಗಿದೆ ಅಂತ.
ಇದು ಮೊದಲನೇ ಕಲೆಕ್ಷನ್ಸ್. ಇದು ಬಂದು ಒನ್ ಪಾಯಿಂಟ್ ಏಯ್ಟ್ ಗ್ರಾಮ್ ಇದೆ. ಸಿಂಪಲಾಗಿ ಬ್ಯೂಟಿಫುಲ್ ಲುಕ್ ಆಗಿದೆ. ನೀವು ಸಿಂಪಲಾಗಿ ಮಕ್ಳಿಗೆ ಹಾಕಬೇಕು ಅಂದರೆ ಈಗ ಕೂಡ ಈ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು. ಈ ಡಿಸೈನ್ ಬಂದು ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ನಿಮ್ಗೆ ಯಾವ ಡಿಸೈನ್ ಬೇಕು ಅದು ಸೆಲೆಕ್ಟ್ ಮಾಡ್ಬೋದು. ಇದರಲ್ಲೂ ಲಕ್ಷ್ಮೀ ಡಿಸೈನ್ಸ್ ಇದೆ, ನಾರ್ಮಲ್ ಡಿಸೈನ್ಸ್ ಇದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಟೂ ಗ್ರಾಮ್ಸಲ್ಲಿ, ಒನ್ ಗ್ರಾಮ್ಸಲ್ಲಿ ಸಿಂಪಲಾಗಿರುವ ನೈನ್ ಒನ್ ಸಿಕ್ಸ್ ಗೋಲ್ಡ್ ಇದು, ಪ್ಯೂರ್ ಗೋಲ್ಡ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ಅಲ್ವಾ? ಸೊ ನೆಕ್ಸ್ಟ್ ಕಾಣ್ತಾರ ವಿಡಿಯೋ ಬಂದು ಇದು ಬಂದು ತ್ರೀ ಗ್ರಾಮ್ಸ್ ಇದೆ. ಆ್ಯಂಡ್ ನಿಮಗೆ ಇದು ಬೇಕು, ಬೀಡ್ಸ್ ಬೇಕು ಅಂದರೆ ನೀವು ಕೂಡ ಹಾಕಿಸ್ಕೋಬೋದು. ಇಲ್ಲ ನನಗೆ ಗೋಲ್ಡಲ್ಲೇ ಇರಲಿ ಅಂದರೆ ನೀವು ಈ ಥರ ಕೂಡ ಹಾಕಿಸ್ಕೋಬೋದು, ಹರಳು ಕೂಡ ನೀವು ಹಾಕಿಸ್ಕೊಳ್ಬೋದು. ನೆಕ್ಸ್ಟ್ ವಿಡಿಯೋ ಬಂದು ಇದು ಬಂದು ತ್ರೀ ಪಾಯಿಂಟ್ ತ್ರೀ ಗ್ರಾಮ್ಸ್ ಇದೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕಾಣ್ತಾರ ಬಂದು ಡಿಸೈನ್ಸ್ ಬಂದು ಇದು ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಇದು ಕೂಡ ಸಿಂಪಲಾಗಿ ಬ್ಯೂಟಿಫುಲ್ ಲುಕ್ ಕೂಡ ಕೊಟ್ಟಿದೆ. ಇದರಲ್ಲೂ ಅಷ್ಟೇ ನಿಮಗೆ ಯಾವ ರೀತಿ ಡಿಸೈನ್ಸ್ ಬೇಕು ಅಂತ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಅವ್ರಿಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅವ್ರು ಖಂಡಿತವಾಗ್ಲೂ ನಿಮಗೆ ಮಾಡಿಕೊಡ್ತಾರೆ. ನನಗೆ ತ್ರೀ ಗ್ರಾಮ್ಸಲ್ಲೇ ನನಗೆ ಜುಮ್ಕಿ ಟೈಪ್ ಬೇಕು ಅಂದರೆ ನೀವು ಈ ಕಲೆಕ್ಷನ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ತ್ರೀ ಗ್ರಾಮ್ಸಲ್ಲಿ ಎಷ್ಟು ಪುಟಾಣಿ ಜುಮ್ಕಿ ಬರ್ತಿದೆ ಅಂತ ನೀವೇ ಕೂಡ ನೋಡ್ಬೋದು. ಇದೆಲ್ಲ ಸುಳ್ಳಲ್ಲ, ನಿಜವಾಗ್ಲೂ ವಿಡಿಯೋ. ಇದು ಬಂದು ತ್ರೀ ಪಾಯಿಂಟ್ ಹಂಡ್ರೆಡ್ ಗ್ರಾಮ್ ಇದೆ. ಇದು ಆಲ್ಮೋಸ್ಟ್ ನ್ಯೂ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಬಟ್ ಕೆಲವ್ರ ಹತ್ರ ಇದೆ ಈ ಡಿಸೈನ್ಸ್. ನನಗೆ ಈ ಡಿಸೈನ್ಸ್ ಬೇಡ ಅಂತಂದರೆ ನೆಕ್ಸ್ಟ್ ಬರ್ತಾರೋ ಡಿಸೈನ್ಸ್ ನೀವು ಸಿಂಪಲಾಗಿ ಚೆನ್ನಾಗಿರುವಂಥ ಡಿಸೈನ್ಸ್. ಇದು ಬಂದು five point three forty grams ಇದೆ, ಸೂಪರಾಗೇ ಇದೆ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಡಿಸೈನ್ಸ್ ಕೆಳಗಡೆ ಒಂದು ಪೆಂಡೆಂಟ್ ಕೂಡ ಕೊಡಿಸ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾರ್ಮಲ್ ಹೇಳ್ದಂಗೆ ಲಲಿತಾ ಜ್ಯುವೆಲರ್ಸಲ್ಲಿ ಇದು ಸಿಗೋವಂಥದ್ದು. ನೀವು ಸ್ಕ್ರೀನ್ಶಾಟ್ ಕೂಡ ಕಳಿಸ್ ತಗೊಂಡು ನೀವು ಅವರಿಗೆ ತೋರಿಸ್ಬೋದು, ಈ ಥರ ಈ ಡಿಸೈನ್ಸಲ್ಲಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಮತ್ತಷ್ಟು ಇನ್ನೂ ಹೊಸ ಹೊಸ ವೀಡಿಯೋ ಜೊತೆಗೆ ಬರ್ತೀನಿ. ನೆಕ್ಸ್ಟ್ ವೀಡಿಯೋ ಬಂದು ಬ್ರಾ ಬ್ರಾಸ್ಲೆಟ್ ವೀಡಿಯೋ ಜೊತೆಗೆ ಬರ್ತೀನಿ. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡಿ.